ಆ, ನಮ್ಮ ಅಂಗನವಾಡಿ ಟೀಚರ್ಗಳಿಗೂ ಗೊತ್ತಿದೆ, ಅವರು ಯಾಕೆ ಈ ರೀತಿ ಮಾತಾಡ್ತಾರೆ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಗೌರವಧನವನ್ನ ನಾಲ್ಕು ಸಾವಿರ ರೂಪಾಯಿಯನ್ನ ಕೇಂದ್ರ ಸರ್ಕಾರ ಕೊಡುತ್ತೆ, ನಾಲ್ಕು ಸಾವಿರ ರೂಪಾಯಿ. ಏಳು ಸಾವಿರ ರೂಪಾಯಿಯನ್ನ ರಾಜ್ಯ ಸರ್ಕಾರ ಕೊಡುತ್ತೆ. ಕೇಂದ್ರ ಸರ್ಕಾರದಿಂದ ನಮಗೆ ಅಂಗನವಾಡಿ ಟೀಚರ್ನ ಸ್ಯಾಲರಿ ಇದೆಯಲ್ಲ, ಅದು ಎರಡು ತಿಂಗಳಿಂದ ಬಿಡುಗಡೆ ಆಗಿಲ್ಲ. ಕೇಂದ್ರ ಸರ್ಕಾರದಿಂದ ಬಿಡುಗಡೆ ಆದ್ಮೇಲೆ ಅದರ ಮ್ಯಾಚಿಂಗ್ ಅಮೌಂಟ್ ಏನು ಏಳು ಸಾವಿರ ರೂಪಾಯಿ ರಾಜ್ಯ ಸರ್ಕಾರ ಇದೆ, ಅದು ಬಿಡುಗಡೆ ಮಾಡುತ್ತೆ. ಆವಾಗ ಅವ್ರಿಗೆ ದುಡ್ಡು ಹೋಗುತ್ತೆ. ಇದು ಮೊದಲನೇ ಬಾರಿಗೆ ಆಗಿಲ್ಲ, ಇದು ಹಲವಾರು ಬಾರಿ ಆಗಿದೆ. ಪಕ್ಷಾತೀತವಾಗಿ ಗೌರ್ಮೆಂಟ್ಗಳಿದ್ದಂಥ ಸಂದರ್ಭದಲ್ಲೂ ಆಗಿದೆ. ಆದ್ರೆ ಒಂದ್ ಮಾತನ್ನ ಹೇಳ್ತೀನಿ, ಬಹಳ ರೆಗ್ಯುಲಾರಿಟಿ ಮಾಡ್ತಾ ಇದ್ದೀನಿ. ಕೇಂದ್ರದ ಸಚಿವರಾದಂಥ ಅನ್ನಪೂರ್ಣ ದೇವಿ ಅವರ ಹತ್ರ ನಾನು ಮಾತಾಡಿದ್ದೀನಿ, ಅವ್ರಿಗೆ ಪತ್ರನೂ ಬರ್ದಿದ್ದೀನಿ, ಮೊನ್ನೆ ಟೆಲಿಫೋನ್ ಮುಖಾಂತರನೂ ಮಾತಾಡಿದ್ದೀನಿ. ಆದಷ್ಟು ಶೀಘ್ರದಲ್ಲಿ ಬರೀ ಮೂರು ಜಿಲ್ಲೆಯಲ್ಲಿ ಬಿಡುಗಡೆ ಆಗಿಲ್ಲ, ಅವು ಕೂಡ ಈ ಗಣೇಶ ಚತುರ್ಥಿ ಮುಂಚೆನೆ ಬಿಡುಗಡೆ ಮಾಡಬೇಕು ಅಂತ ಕ್ರಮ.
ಏನ್ ಕಾರಣ ಮೇಡಮ್? ಕೇಂದ್ರ ಸರ್ಕಾರದ ರೀಸನ್ ಏನಾದ್ರು ಹೇಳಿದ್ರು?
ರೀಸನ್ ಇಲ್ಲ, ಕ್ವಾರ್ಟರ್ಲಿ ಬಿಡ್ತಾ ಇರ್ತಾರೆ. ಏನು ಪರ್ಪಸ್ಫುಲಿ ಅಂತ ನನಗೆ ಅನ್ಸೋದಿಲ್ಲ. ನಮ್ಮ ಇಲಾಖೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಎರಡು ಅನುದಾನದಲ್ಲಿ ನಡೆಯುವಂತ ಇಲಾಖೆ. ನಲವತ್ತು ಪರ್ಸೆಂಟ್ ಕೇಂದ್ರದಿರುತ್ತೆ, ಅರವತ್ತು ಪರ್ಸೆಂಟ್ ರಾಜ್ಯದಿರುತ್ತೆ. ಆದ್ರೆ ಅಂಗನವಾಡಿ ಸಹಾಯಕರಿಗೆ ಎರಡು ಬಾರಿ ಗೌರವಧನವನ್ನ ಹೆಚ್ಚಳ ಮಾಡಿದಂಥವ್ರು ಸಿದ್ದರಾಮಯ್ಯ ಸಾಹೇಬರು. ಎರಡ್ ಸಾವಿರದ ಹದಿನೇಳರಲ್ಲೂ ಮಾಡಿದ್ದಾರೆ, ಹದಿನೆಂಟರಲ್ಲೂ ಮಾಡಿದ್ದಾರೆ. ಸೊ ನಾವು ಏಳು ಸಾವಿರ ರೂಪಾಯಿ ಕೊಡ್ತೀವಿ, ಕೇಂದ್ರ ನಾಲ್ಕು ಸಾವಿರ ರೂಪಾಯಿ ಕೊಡುತ್ತೆ. ಇದರಲ್ಲಿ ಯಾವುದೇ ರೀತಿಯಾದಂಥ ಅನುದಾನದಲ್ಲಿ ವಿಳಂಬದಲ್ಲಿ ನಾನು ರಾಜಕಾರಣ ಹುಡುಕೋದಿಲ್ಲ. ಇದು ಕ್ವಾರ್ಟರ್ಲಿ ಅವರು ರಿಲೀವ್ ಮಾಡ್ತಾ ಇರ್ತಾರೆ, ಮೂರು ತಿಂಗಳಿಗೊಮ್ಮೆ ಕೊಡ್ತಾ ಇರ್ತಾರೆ, ಸಾರಿ ನಾಲ್ಕು ತಿಂಗಳಿಗೊಮ್ಮೆ ಪೇಮೆಂಟ್ನ ರಿಲೀವ್ ಮಾಡ್ತಾ ಇರ್ತಾರೆ. ಸೊ ಈ ಥರ ಆಗ್ತಾ ಇದೆ. ಬಟ್ ಇನ್ಮೇಲೆ ಆ ರೀತಿ ಆಗದಾಗೆ ನಾನು ರಿಕ್ವೆಸ್ಟ್ ಮಾಡ್ತೀನಿ.
ಮೇಡಮ್, ಹಾಗೆ ಕರ್ನಾಟಕ ಸಂಘದಲ್ಲಿ ಈಗ ಪ್ಲಾಸ್ಟಿಕ್ ಕೌಚ್ ಜೊತೆಗೆ ಈಗ ಮುಖ್ಯಮಂತ್ರಿಗಳಿಗೆ ಕೂಡ.